ಗಣೇಶನಿಗೆ ಅತ್ಯಂತ ವಿಶೇಷವೆಂದು ಪರಿಗಣಿಸಲ್ಪಡುವ ಅಂಗಾರಕ ಸಂಕಷ್ಟಿ ಚತುರ್ಥಿ ಅಂಗವಾಗಿ ಚಳ್ಳಕೆರೆಯ ನಗರದ ಬೆಸ್ಕಾಂ ಕಚೇರಿ ಆವರಣದಲ್ಲಿರುವ ಶಕ್ತಿ ಗಣಪತಿ ದೇವಸ್ಥಾನದಲ್ಲಿ ಭಕ್ತಿಭಾವದಿಂದ ವಿಶೇಷ ಪೂಜೆ ನೆರವೇರಿತು. ಗಣಪತಿಗೆ ಅಭಿಷೇಕ, ಪುಷ್ಪಾಲಂಕಾರ, ಧೂಪ ದೀಪಗಳಿಂದ ಪೂಜೆ ಸಲ್ಲಿಸಲಾಯಿತು. ಗಣೇಶ ಅಥರ್ವಶೀರ್ಷ ಪಠಣ, ಮಂತ್ರಜಪ ಹಾಗೂ ಮಹಾ ಆರತಿ ಕಾರ್ಯಕ್ರಮಗಳು ನಡೆಯಿತು. ವಿಘ್ನ ನಿವಾರಣೆ, ಸಂಕಷ್ಟ ಪರಿಹಾರ ಹಾಗೂ ಸಮೃದ್ಧಿ ಲಭಿಸುವ ನಂಬಿಕೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಪೂಜೆಯಲ್ಲಿ ಪಾಲ್ಗೊಂಡರು. ಈ ಬಗ್ಗೆ ಭಕ್ತರು ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಅಮ್ಮ ನಮಸ್ತೆ.
ನಮಸ್ತೆ ಸರ್.
ಆ, ಎಷ್ಟು ವರ್ಷಗಳಿಂದ ಈ, ಆ, ಗಣೇಶನ ದೇವಸ್ಥಾನಕ್ಕೆ ಬರ್ತಾ ಇದ್ರಮ್ಮ?
ನಾವು ಸುಮಾರು ಈಗ ಹದಿನಾಲ್ಕು ವರ್ಷದಿಂದ ಈ ದೇವಸ್ಥಾನ ನಿರ್ಮಿಸಲ್ಪಟ್ಟೈತೆ.
ಹ್ಮ್ ಹ್ಮ್
ಆ, ಇದು ಒಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ನಮ್ಮ ಕೆ ಇ ಬಿ ನೌಕರರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದರಲ್ಲೂ ಪ್ರತಿ ತಿಂಗಳು ಸಂಕಷ್ಟಹರ ಚತುರ್ಥಿಗೆ ವಿಶೇಷವಾದ ಅಲಂಕಾರವನ್ನ ವಿಶೇಷ ಅಲಂಕಾರದೊಂದಿಗೆ ಆ, ಗಣಪತಿಯನ್ನ ಅಲಂಕಾರಗೊಳಿಸಿರ್ತಾರೆ.
ಮಾತಾಡಿ ಅಣ್ಣ. ಹಾ,
ಅದನ್ನ ಕಣ್ ತುಂಬಿಸ್ಕೊಂಡು ಭಕ್ತಾದಿಗಳು ತುಂಬಾ ಸಂತೋಷದಿಂದ ಪ್ರಸಾದವನ್ನ ಸ್ವೀಕರಿಸ್ಕೊಂಡು ಹೋಗ್ತಾ ಇರ್ತಾರೆ. ಈ ದಿನ ಅಂತೂ ಧನುರ್ಮಾಸದ ಪ್ರಯುಕ್ತ ಆ, ವಿಷ್ಣು ಮಾಸ ಆಗಿರೋದ್ರಿಂದ ಗರುಡ ವಾಹನ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿದೆ. ನಮಗಂತೂ ಹೇಳಕ್ಕೆ ಆಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಾ ಇದೆ.
ಖುಷಿ ಆಗ್ತದೆ.
ನಮ್ಮ ಹೆಸರು ಸುರೇಶ್ ಅಂತ, ತಳಕ್ ನಮ್ದು.
ಹಾ ಹಾ ಸರ್, ತಳಕಿಂದ ಬಂದಿದ್ದೀರಾ?
ಹೌದು, ತಳಕಿನ ಮಂದಿ. ಪ್ರತಿ ಇದಕ್ಕೂ ಬರ್ತೀವಿ ನಾವು ಇದೀವಿ. ಪ್ರತಿ ತಿಂಗಳು ನಾವು ಯಾವುದೇ ಕಾರಣಕ್ಕೂ ತಪ್ಸಲ್ಲ, ಸಂಕಷ್ಟಿ ಮಾಡ್ಕೊಂಡೇ ಹೋಗಿ ಊಟ ಮಾಡ್ತೀವಿ.
ಹ್ಮ್ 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 ಹಾ ಅಣ್ಣ, ಸೊ ಈ ಗಣೇಶ ದೇವಸ್ಥಾನದ ವಿಶೇಷತೆ ಏನಿದೆ ಅಣ್ಣ?
ಈ ಗಣೇಶ ವಿಷಯತೆ ಏನಂದ್ರೆ, ನಾವು ಏನು ಮನಸ್ಸಿನಲ್ಲಿ ಅಂದ್ಕೊಂಡಿರ್ತೀವೋ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ನಮ್ಮ ನಮ್ಮ ಮಕ್ಕಳಿಗೆ ಒಂದು ವಿದ್ಯಾ ಬುದ್ಧಿ ಕೊಡಪ್ಪ ದೇವ್ರೇ ಅಂತ ಕೇಳ್ಕೊಳ್ತೀವಿ. ಅದು ದೇವ್ರು ಅದೇ ಥರನೇ ನಡೆಸ್ಕೊಡ್ತಾನೆ. ಈ ಗಣೇಶನಷ್ಟ ತಾಳ್ಮೆ, ವಿನಯ, ನಮ್ಗೆ ಆಶೀರ್ವಾದ, ತುಂಬ ಆಶೀರ್ವಾದ ಇದೆ ವಿಘ್ನೇಶ್ವರದಿಂದ.
ಹ್ಮ್
ತುಂಬ ಒಳ್ಳೇದಾಗಿದೆ ಇದರಿಂದ. ಕೆ ಬಿ ಗಣೇಶ ಚಳ್ಳಕೆರೆ ತುಂಬ ಒಳ್ಳೇದಾಗಿದೆ ರುದ್ರೇಶ್.
ಹಾ ಹಾ ತುಂಬಾ ತುಂಬಾ thanks ಅಣ್ಣ, ಧನ್ಯವಾದ.
ಓಕೆ ಓಕೆ ರೀ, ಆಯ್ತು.
ಸೊ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ ಸರ್, ಸುದರ್ಶನ್ ಅಂತ.
ಹಾಂ ಸರ್, ಎಷ್ಟು ವರ್ಷದಿಂದ ಗಣೇಶನ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ಇದೆ ನಾವು ಇದೇ ಇದೇ ಮೊದಲು ಸರ್.
ಇದೇ ಮೊದಲ
ಬಂದರೆ ಇದೇ ಫೀಲ್ಡಲ್ಲೇ ಓಡಾಡ್ತೀವಿ, ಆದರೆ ನಮಗೆ ಅದ್ರ ಬಗ್ಗೆ ಇದಿಲ್ಲ.
ಬಂದಿರ್ಲಿಲ್ವಾ?
ಇದೇ ಫಸ್ಟು ಬಂದಿರೋದು.
ಹಾಂ ಸರ್, ಇಷ್ಟು ಜನ ನೋಡಿ ಏನಿಸ್ತಿದೆ ಸರ್?
ಭಾಳ ವಿಶೇ ವಿಶೇಷತೆ ಇದೆ ಇಲ್ಲಿ. ಗಣಪತಿ ಭಾಳ ಚೆನ್ನಾಗಿ ಇದು ಮಾಡ್ತಾರೆ. ಇಷ್ಟೊಂದು ಜನ ನೋಡಿ ಭಾಳ ಖುಷಿ ಆಗ್ತಾ ಇದೆ.
ನಮ್ಮ ಶಕ್ತಿ ಗಣಪತಿ ಬೆಸ್ಕಾಂ ಡಿಪಾರ್ಟ್ಮೆಂಟ್ ಅವರು ಇಲ್ಲಿ ಭಾಳ ಶ್ರದ್ಧಾಭಕ್ತಿಯಿಂದ ಮಾಡ್ತಾರೆ. ಎರಡು ಸಾವಿರದ ಹದಿನೈದು ಹದಿನಾರನೇ ಇಸ್ವಿಯಿಂದ ನಾನು ಈ ದೇವಸ್ಥಾನಕ್ಕೆ ದಾನಿಯಾಗಿದ್ದೀನಿ. ಎಲೆಕ್ಟ್ರಿಸಿಟಿ ಬಲ್ಬ್ಸು ಏನು ವಿದ್ಯುತ್ತಿಗೆ ಏನು ಸಂಬಂಧಪಟ್ಟಂಗೆ ನಾನು ಕೊಡ್ತಾನೆ ಇದ್ದೀನಿ. ಪ್ರತಿ ವರ್ಷ ನನ್ನ ಹೆಸರಲ್ಲಿ ಅವು ಅವ್ರು ಎಷ್ಟು ಹೇಳ್ತಾರೋ ಅಷ್ಟನ್ನು ನಾನು ಕೊಟ್ಬಿಟ್ಟು ನನ್ನ ಹೆಸರು ಬರೆಸ್ತಾ ಇದ್ದೀನಿ. ತುಂಬ ಶ್ರದ್ಧಾಭಕ್ತಿಯಿಂದ ನಮ್ಮ ಈಡೇರಿಕೆ, ನಮ್ಮ ಕೋರಿಕೆಗಳು ಗಣಪತಿ ಹತ್ರ ಈಡೇರ್ತಾ ಇದ್ದಾವೆ. ಈಗ ಸಾಕಷ್ಟು ಈ ಸರಿ ಇನ್ನೂ ಹೆಚ್ಚಿನ ಜನ ಬಂದಿದ್ದಾರೆ. ನಮ್ಮ ಬೆಸ್ಕಾಂ ಸಿಬ್ಬಂದಿ ಭಾಳ ಚೆನ್ನಾಗಿ ಇದನ್ನು ನಡೆಸ್ಕೊಡ್ತಾರೆ. ಎಲ್ಲ ಸ್ಟಾಫ್ಸು ಡಿಪಾರ್ಟ್ಮೆಂಟ್ಸ್ಗೆ ನಮ್ಮ ವೈಯಕ್ತಿಕವಾಗಿ ಹಾಗೂ ಎಲ್ಲ ನಾಗರಿಕರ ಪರವಾಗಿ ವಿಶೇಷವಾಗಿ ಧನ್ಯವಾದಗಳು ಮತ್ತು ಅಭಿನಂದನೆ. Thank you.
Shubha Somashekar ಅಂತ.
ಮೇಡಮ್, ಸುಮಾರು ಆರು ಗಂಟೆಯಿಂದ ನಾನು ಗಮನಿಸ್ತಾ ಇದ್ದೀನಿ, ಸತತವಾಗಿ ಗಣೇಶನ ಸ್ತುತಿಯನ್ನ ಹಾಗೂ ಎಲ್ಲಾ ದೇವಾನುದೇವತೆಗಳ ಸ್ತುತಿಯನ್ನ ಆ ಸುಶ್ರಾವ್ಯವಾಗಿ ಹಾಡ್ತಾ ಇದ್ರಿ.
ಹಾ ಸರ್, ನಾ ಪಠಿಸಿದ್ವಿ. ಹೌದು ಸರ್,
ಸೊ ಒಂದು ಅದ್ಭುತವಾದಂತ ಕಾರ್ಯಕ್ರಮವನ್ನ ನೀವು ನೀಡಿದೀರಾ.
ಹೌದು ಸರ್.
ಸೊ ಈ ಕುರಿತು ಗಣೇಶನ ದೇವಸ್ಥಾನಕ್ಕೆ ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ ತಾವು?
ಸರ್, ಇದು ಗಣಪತಿ ದೇವಸ್ಥಾನ ಆಗಿ ಹದ್ನಾಲ್ಕು ವರ್ಷ ಆಯ್ತು.
ಓಕೆ.
ಶಕ್ತಿ ಗಣಪತಿ ಅಂತ ಹೇಳ್ತಾರೆ. ಆಮೇಲೆ ಬಲಮುರಿ ಗಣಪತಿ.
ಹಾ ಹಾ
ನಮ್ಮ ಚಳ್ಳಕೆರೆಯಲ್ಲಿ ಈ ರೀತಿ ಬಲಮುರಿ ಗಣಪತಿ ಎಲ್ಲೂ ಇಲ್ಲ. ಅದು ಕೆ ಬಿ ಕಾಂಪೌಂಡ್ ಅಲ್ಲಿ ಕೂಡ ಇದೆ.
ಹ್ಮ್
ಇಲ್ಲಿ ಪ್ರತಿ ಶನಿವಾರ ರಾಧಾ ಮಾಧವ ಸದ್ಭಕ್ತರಿಂದ ಕೂಡ ಭಜನೆ ನಡೆಯುತ್ತೆ. ಅವರು ಸತತವಾಗಿ ಹತ್ತು ವರ್ಷದಿಂದ ಇಲ್ಲಿ ಭಜನಾ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ಈ ದೇವಸ್ಥಾನದ ಸಿಬ್ಬಂದಿಯಾಗಿರುವ ನಾಗರಾಜ್ ಅವರು ಕೂಡ ನಮಗೆ ತುಂಬಾ ಭಜನೆ ಎಲ್ಲ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ.
ಹ್ಮ್ ಆ ಮೇಡಮ್, ಆನಂತರ ಆ ಇಷ್ಟುವರೆಗೂ ಸುಮಾರು ಒಂದು ಎರಡು ಗಂಟೆಯಿಂದ ನೀವು ಹಾಡು ಹೇಳ್ತಾ ಇದ್ರ, ನಿಮ್ಮಲ್ಲಿ ನಿಮ್ಮ ತಂಡದಲ್ಲಿ ಸುಸ್ತೇ ಕಾಣಿಸ್ತಾ ಇಲ್ಲ.
ಹೌದು ಸರ್.
ಸೊ ಇದ್ರ ಒಳಗುಟ್ಟು ಏನು ಅಂತ ಕೇಳ್ಬೋದಾ?
ಇಲ್ಲ ಸರ್, ಅದು ಗಣಪತಿ ಮಹಿಮೆ ಅಂತ ಹೇಳ್ಬೋದು. ನಾವಿಲ್ಲಿ ಭಜನೆ ಶುರು ಮಾಡಿದ ತಕ್ಷಣ ನಮಗೆ ಎನರ್ಜಿ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ.
ಹಾ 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 ಹಾ
ಮನೆಯಲ್ಲಿ ಧಾರಾವಾಹಿ ನೋಡ್ತಾ ಇರ್ತೀವಿ, ಅವಾಗ ನಮಗೆ ಸುಸ್ತಾಗತ್ತೆ.
ಹ್ಮ್
ಇಲ್ಲಿ ನಾವು ಗಣಪತಿ ದೇವಸ್ಥಾನದಲ್ಲಿ ಬಂದು ಭಜನೆ ಶುರು ಮಾಡಿದ ತಕ್ಷಣ ಎಲ್ಲಿರುತ್ತೆ ಎನರ್ಜಿ ನಮಗೆ ಗೊತ್ತಾಗ್ತಾ ಇಲ್ಲ. ಕಂಟಿನ್ಯೂಸ್ ಆಗಿ ಸತತವಾಗಿ ಮೂರ್ ಗಂಟೆಗಳ ಕಾಲ ನಾವು ಭಜನೆ ಮಾಡ್ತೀವಿ.
ಹಾ ಹಾ
ಅದು ರಾಧಾ ಮಾಧವ ಸದ್ಭಕ್ತರಿಂದ ಆ ಕೃಷ್ಣನ್ ಕೃಪೆ ಕೂಡ ನಮಗೆ ಇದೆ, ಕೃಷ್ಣನ್ ಕೃಪೆ ಕೂಡ ಇದೆ. ಆಮೇಲೆ ಗಣಪತಿ ಕೂಡ ನಮಗೆ ಅನುಗ್ರಹ ಮಾಡಿದ್ದಾರೆ ಭಜನೆ ಮಾಡೋದಿಕ್ಕೆ. ಆಮೇಲೆ ಇಲ್ಲಿ ನಾವ್ ಏನೇ ಒಂದು ಸಂಕಲ್ಪ ಅನ್ಕೊಂಡು ಪೂಜೆ ಮಾಡಿದ್ರೆ ನೆರವೇರುತ್ತೆ ಅಂತ ಕೂಡ ಒಂದು ಮಾಹಿತಿ ಇದೆ ಈ ದೇವಸ್ಥಾನದಲ್ಲಿ.
ಮೇಡಮ್, ಈ ಗಣೇಶನ ದೇವಸ್ಥಾನದ ವಿಶೇಷತೆಗಳೇನು ಮೇಡಮ್?
ಸರ್, ನಾವು ಶಕ್ತಿ ಗಣಪತಿ ಅಂತ ನಾವು ಇಲ್ಲಿ ಕರಿತೀವಿ. ಇದು ಕೆ ಬಿ ಕಾಂಪೌಂಡ್ ಅಲ್ಲಿ ಕೂಡ ಇದೆ.
ಹ್ಮ್
ಆಮೇಲೆ ಬಲಮುರಿ ಗಣಪತಿ ಕೂಡ ಹೌದು. ನಾವೇನಾರ ಮನ್ಸಲ್ಲಿ ಅನ್ಕೊಂಡಿದ್ದು ಆ ಕೆಲ್ ಸಂಕಲ್ಪ ಮಾಡ್ಕೊಂಡು ಒಂದು ಪೂಜೆ ಮಾಡಿದ್ರೆ ನೆರವೇರುತ್ತೆ ಅಂತ ಒಂದು ಮಾಹಿತಿ ಕೂಡ ಇದೆ ಸರ್.
ನೀವು ಏನಾದ್ರು ಬೇಡ್ಕೊಂಡಿದ್ರಾ ಗಣೇಶನ?
ಆ ಅನ್ಕೊಂಡಿದ್ದೆ ಸರ್, ಆಯ್ತದು ಆಯ್ತು.
ನನ್ನ ಹೆಸರು ಪರಿಮಳ ನಾಗರಾಜ್ ಅಂತ.
ಹಾ ಮೇಡಮ್, ಸೊ ಗಣೇಶನ ದೇವಸ್ಥಾನಕ್ಕೆ ಎಷ್ಟು ವರ್ಷಗಳಿಂದ ತಾವು ಬರ್ತಾ ಇದ್ದೀರಾ?
ನಾನು ಸರ್ ಸುಮಾರು ಒಂದು ಹತ್ತು ವರ್ಷದಿಂದನೂ ಬರ್ತಾ ಇದೀವಿ. ನಮ್ದೊಂದು ಸಂಘ ಇದೆ, ರಾಧಾ ಮಾಧವ ಭಕ್ತವೃಂದ ಅಂತ.
ಹಾ ಹಾ
ಆ ಸಂಘದಿಂದ ನಾವು ಪ್ರತಿ ಶನಿವಾರ ಇಲ್ಲಿ ಭಜನೆ ಕಾರ್ಯಕ್ರಮ ಮಾಡ್ತೀವಿ ಸರ್.
ಹ್ಮ್
ತುಂಬಾ ಜನ ಬರ್ತಾರೆ, ಅದನ್ನ ನೋಡಕ್ಕೆ ತುಂಬಾ ಖುಷಿ ಪಡ್ತಾರೆ ಸರ್.
ಹ್ಮ್
ಆ, ಇವತ್ತು ಅಂಗಾರಕ ಸಂಕಷ್ಟ ಹರ ಗಣಪತಿ ಒಂದು ಚತುರ್ಥಿ ಇರೋದ್ರಿಂದ ಹೋಮ ಹವನ ಎಲ್ಲ ಆಗ್ತಾ ಇದೆ. ಆ ಹಂಗಾಗಿ ಇಲ್ಲೆಲ್ಲ ನೋಡ್ರಿ ಎಷ್ಟೊಂದ್ ಜನ ಎಲ್ಲ ಸೇರ್ಕೊಂಡಿದ್ದಾರೆ ಎಲ್ಲ.
ಆ ಇದು ಮೊದಲನೇ ವರ್ಷ ಆಗಿರೋದ್ರಿಂದ ಹೊಸ ವರ್ಷದ ಮೊದಲನೇ ಒಂದು ವಾರ ಮಂಗಳವಾರ ಬಂದಿರೋದ್ರಿಂದ ಆ, ಸಾಕಷ್ಟು ಜನ ಸೇರ್ಕೊಂಡಿದ್ದಾರೆ.
ತಿಂಗಳು. ಹ್ಮ್ ಹ್ಮ್ ಹ್ಮ್
ನಮ್ಗೆಲ್ಲ ತುಂಬಾ ಒಳ್ಳೇದಾಗ್ತಾ ಇದೆ ಸರ್ ಇಲ್ಲಿಂದ.
ಹ್ಮ್ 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 ಮೇಡಮ್ ಧನ್ಯ
ನಮ್ಮ ನಮ್ ರಾಧಾ ಮಾಧವ ಭಕ್ತವೃಂದದ ಒಂದ್ ನಮ್ಮ ಅಧ್ಯಕ್ಷರು ಶ್ರೀನಿವಾಸ್ ಪ್ರಭುಜಿ ಅಂತ ಅವರು ಮಾತಾಡ್ತಾರೆ ನೋಡಿ.
ಹ್ಮ್ ಹಾ ಹಾ ಮೇಡಮ್.
ಹರೇ ಕೃಷ್ಣ, ಜೈ ಗಣೇಶ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ತುಂಬಾ ಸುಶ್ರಾವ್ಯವಾಗಿ ನೀವು ನಾದ ನಾದ ಹೊರಹೊಮ್ಮುವ ಹಾಗೆ ನೀವು ತಬಲವನ್ನ ನುಡಿಸ್ತೀರಾ.
ಹೌದು ಸರ್, ಆಧ್ಯಾತ್ಮಿಕ ಚಿಂತನೆಯಲ್ಲಿ ಭಕ್ತಿಪೂರ್ವಕವಾಗಿ ನಾವು ಇದನ್ನ ನುಡಿಸ್ಬೇಕು ಅಂದ್ರೂ ಕೂಡ ನಮ್ಗೆ ಇಷ್ಟ, ಮತ್ತೆ ಭಕ್ತರ ಜೊತೆ ಭಾಗವಹಿಸ್ಬೇಕಂದ್ರೂ ಕೂಡ ತುಂಬಾ ತುಂಬಾ ಇಷ್ಟ.
ಹಾ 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 ಸರ್.
ಇಲ್ಲಿ ನಾವು ಹತ್ತು ಹದಿನೈದು ವರ್ಷದಿಂದನೂ ಕೂಡ ದತ್ತ ಮಂದಿರದಲ್ಲಿ ನಾವು ಆಕ್ಚುಲಿ ನಾವು ಸಂಕೀರ್ತನೆ ಮಾಡ್ತಿದ್ವಿ. ಈಗ ಒಂದು ಎಂಟು ಹತ್ತು ವರ್ಷದಿಂದ ಕೂಡ ಇಲ್ಲಿ ಪ್ರತಿ ಶನಿವಾರ ಸಂಜೆ ಐದರಿಂದ ಏಳು ಗಂಟೆವರೆಗೂ ಹರಿನಾಮ ಸಂಕೀರ್ತನೆ ಮಾಡ್ತೀವಿ.
ಎಲ್ಲಿ ಎಲ್ಲಿ ಸರ್?
ಇಲ್ಲ, ಇದೇ ದೇವಸ್ಥಾನದಲ್ಲೇ ಇದೇ ದೇವಸ್ಥಾನದಲ್ಲೇ ಮಾಡ್ತೀವಿ ಸರ್.
ಗಣೇಶನ ದೇವಸ್ಥಾನದಲ್ಲೇನಾ? ಪ್ರತಿ ಶನಿವಾರನಾ?
ಹೌದು, ಪ್ರತಿ ಶನಿವಾರ ಸಂಜೆ ಐದರಿಂದ ಐದೂವರೆಯಿಂದ ಏಳು ಗಂಟೆವರೆಗೂ ಪ್ರತಿ ಸರ ಪ್ರತಿ ಶನಿವಾರ ಇರ್ತದೆ ಸರ್.
ಹಾ ಹಾ ಐದರಿಂದ ಏಳ? ಓಕೆ. ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ?
ಹತ್ತು ವರ್ಷದಿಂದ ಇದೆ ಸರ್.
ಹೌದಾ?
ಹೌದು ಸರ್.
ಓಕೆ, ತುಂಬಾ ಒಂದು ಅದ್ಭುತವಾದಂತ ವಿಷಯ ಸರ್.
ಹರೇ ಕೃಷ್ಣ. ಓಕೆ ಸರ್. ಹೇಳ್ಬಿಟ್ಟು ಸೊಳ್ಳೆ ಏನಿದೆ ಗಣಪತಿದು ಬಲಗಡೆ ಇರೋದ್ರಿಂದ ಒಂದು ಸಂಕಲ್ಪ ಏನು ಮನುಷ್ಯದ ಏನು ಸಂಕಲ್ಪ ಇರ್ತದೆ ಭಕ್ತರದು ಭಕ್ತರದು ಆ ಪ್ರತಿ ಅದು ಹಂಡ್ರೆಡ್ ಪರ್ಸೆಂಟ್ ಅದು ನೆರವೇರುತ್ತೆ ಅನ್ನೋದಂಥದ್ದು ಒಂದು ಅವರಿಗೆ ಸಂಕಲ್ಪ ಇದೆ ಸರ್.
ಗಣೇಶನ ಸಾನ್ನಿಧ್ಯ. ಹಾ ಹಾ
ಆ ಸಂಕಲ್ಪ ಮಾಡ್ಕೊಂಡಿದ ತಕ್ಷಣ ನೆರವೇರುತ್ತೆ ಸರ್.
ಸರ್ ನಮಸ್ತೆ ಸರ್. ಒಟ್ಟಾರೆ ಈ ಗಣೇಶನ ದೇವಸ್ಥಾನ ಪ್ರತಿಷ್ಠಾಪನೆಯಾಗಿ ಇಲ್ಲಿಗೆ ಎಷ್ಟು ವರ್ಷ ಆಗಿರ್ಬೋದು ಸರ್?
ಹದಿನಾಲ್ಕು ವರ್ಷ ಆಯ್ತು ಸರ್.
ಹದಿನಾಲ್ಕು ವರ್ಷನಾ?
ಹ್ಞೂ ಸರ್,
ಸೊ ಈ ಹದಿನಾಲ್ಕು ವರ್ಷದಲ್ಲಿ ಮೊದಲನ ವರ್ಷ ನೆನಪುಗಳು ನಿಮ್ಗೆ ಇರ್ತವೆ ಸರ್. ಸೊ ಆ ವರ್ಷದ ನೆನಪಿಗೂ ಮತ್ತೆ ಈ ದಿನ ಸಾವಿರ ಸಾವಿರ ಜನ ಈ ಕ್ಷೇತ್ರಕ್ಕೆ ಆಗಮಿಸ್ತಾ ಇದಾರೆ.
ಹ್ಞೂ ಸರ್,
ಸೊ ಇದ್ರ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ?
ಹ್ಞೂ ಸರ್. ಇದು ಬಲಮುರಿ ಆಗಿರೋದ್ರಿಂದ ಸರ್ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಎಲ್ಲೂ ಇಲ್ಲ ಸರ್ ಬಲಮುರಿ ಗಣಪತಿ.
ಹ್ಮ್ ಹ್ಮ್
ಹಂಗಾಗಿ ಜನ ವಿಶೇಷವಾಗಿ ಇದು ಎರಡೊತ್ತು ಆ, ಪೂಜೆ ಆಗ್ಬೇಕು ಸರ್ ದೇವರಿಗೆ. ಬೆಳಿಗ್ಗೆ ಒಂದು ಸಾಯಂಕಾಲ, ಬೆಳಿಗ್ಗೆ ಸಾಯಂಕಾಲ ಎರಡೊತ್ತು ಪೂಜೆ ಮಾಡ್ತಾರೆ ನಮ್ಮ ಅರ್ಚಕರು. ಆ ಪ್ರತಿ ಸಂಕಷ್ಟಿಗೂ ಪ್ರಸಾದ ವಿನಿಯೋಗ ಇರುತ್ತೆ ಸರ್.
ಹ್ಮ್
ಅದು ಜ್ಯೋತಿ ಪ್ರಕಾಶ್ ಹೋಟ್ಲರು ಏನೂ ಇಲ್ದಂಗೆ ನಮ್ಮ ಹತ್ರ ಬಹಳ ಆ, ಭಕ್ತಿಪೂರ್ವಕ ಮಾಡ್ಕೊಡ್ತಾರೆ ಸರ್ ಜ್ಯೋತಿ ಪ್ರಕಾಶ್ ಹೋಟ್ಲ್ ಅವರು.
ಜ್ಯೋತಿ ಪ್ರಕಾಶ್ ಹೋಟ್ಲ್ ಅವರಾ?
ಹ್ಞೂ ಸರ್,
ಓಕೆ ಓಕೆ. ಸೊ ಒಟ್ಟಾರೆ ಸರ್, ಚಳ್ಳಕೆರೆಯ ಕೆ ಬಿಯ ಸಮೀಪದಲ್ಲಿರ್ತಕ್ಕಂಥ ಕೆ ಬಿ ಈ ಬಲಮುರಿ ಗಣೇಶನ ಸಾನ್ನಿಧ್ಯ ಸೊ ದಿನೇ ದಿನೇ ಭಕ್ತರನ್ನ ಆಕರ್ಷಿಸ್ತಾ ಇದೆ.
ಹ್ಞೂ ಸರ್. ಸರ್ ಜನ ದಿನಕ್ಕೂ ದಿನಕ್ಕೂ ಬಲಮುರಿ ಆಗೋದ್ರಿಂದ ಭಕ್ತಾದಿಗಳು ಸ್ವಯಂ ಪ್ರೇರಿತವಾಗಿ ಬರ್ತಿದ್ದಾರೆ ಸರ್.
ಅದೆಲ್ಲದರ ಜೊತೆಗೆ ಹಾ ಹಾ ಹಾ
ಅದು ಅವ್ರಿಗೇನೋ ಅವ್ರು ಒಳ್ಳೇದಾಗಿರೋದ್ರಿಂದ ಅವರೇ ಭಕ್ತಾದಿಗಳು ಬಂದು ಆ ಎಲ್ಲಾರು ಅವ್ರ ದರ್ಶನ ಮಾಡ್ಕೊಂಡು ನಾವು ನೀವೇ ನೋಡಿದ ಸರ್, ಸಾವಿರಾರು ಜನ ಇವಾಗ ಆ, ಭಕ್ತಾದಿಗಳು ಅವರೇ ಹೋಮ ಎಲ್ಲ ಮಾಡಿಸಿದ್ರೆ ಅವರೇ ಬಲ ಅಂತ ಬರ್ತಿದ್ದಾರೆ ಸರ್.
ಹೌದು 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 ಹೌದು. ಹ್ಮ್ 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 ಸರ್, ತುಂಬಾ ಖುಷಿ ಆಯ್ತು ಸರ್, ಧನ್ಯವಾದ ಸರ್.
ಹಾ, ಓಕೆ, thank you sir.
ಹಾ ಸರ್, ಮತ್ತೆ ನೆಕ್ಸ್ಟ್
ಇದು ಗೋಪುರನೂ ಮಾಡ್ತೀವಿ ಸರ್, ಗೋಪುರನೂ ಮಾಡ್ತೀವಿ ಸರ್.
ಶಿಖರ ಆಗ್ತಾ ಇದೆಯಾ?
ಆ ಶಿಖರ ಆಗ್ತಿದೆ ಸರ್.
ಹಾ ಸರ್.
ಇದೊಂದು ಎರಡು ಮೂರು ತಿಂಗಳಲ್ಲಿ ಈ ನಾಗರಾಜ್ ಶೆಟ್ರು, ಕಡಲೆಪಟ್ಟಿ ನಾಗರಾಜ್ ಶೆಟ್ರು ಅಂತ ಇದು ಇಪ್ಪತ್ತೊಂಬತ್ತು ಅಡಿ ಐತೆ ಇದೆ ಸರ್.
ಸರ್ ಎಷ್ಟು ಎತ್ತರ ಇದೆ ಸರ್ ಅದು ಶಿಖರ? ಇಪ್ಪತ್ತೊಂಬತ್ತು ಅಡಿನಾ?
ಹೌದು ಸರ್.
ಓಕೆ, ಅಂದ್ರೆ ಈ ಚಳ್ಳಕೆರೆಯ ಟೌನ್ ಅಲ್ಲಿ ತುಂಬಾ ಎತ್ತರ ಇರೋ ಶಿಖರ ಇದೆ.
ಆ ಇದು ಇದೆ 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 ಸರ್ ಇರೋದು.
ಹಾ
ಇದು ನಾಗರಾಜ್ ಶೆಟ್ರು, ಕಡಲೆಪಟ್ಟಿ ನಾಗರಾಜ್ ಶೆಟ್ರು ಅಂತಿದ್ದಾರೆ ಸರ್.
ಹಾ
ಅವರೇ ಮುಂದೆ ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ಎಲ್ಲ ರತ್ನ ಇಂಡಸ್ಟ್ರೀಸ್ ಅಂತ ಅವರೇ ಜವಾಬ್ದಾರಿ ತಗೊಂಡು ಮುಂದೆ ನಿಂತ್ಕೊಂಡು ಮಾಡಿಸ್ತಿದ್ದಾರೆ ಸರ್.
ಹ್ಮ್ ಹ್ಮ್ ಓಕೆ ಸರ್, ತುಂಬಾ ಖುಷಿ ಆಯ್ತು ಸರ್, ಧನ್ಯವಾದ ಸರ್.
ಹ್ಞೂ ಸರ್. ಹಾಂ, ಓಕೆ, thank you sir.
ಹಾ ಸರ್?
ನನ್ನ ಹೆಸರು ಯಶೋಧ ಅಂತ.
ಹಾ ಮೇಡಮ್,
ಆ, ನಾನು ಈ ಎರಡು ವರ್ಷದಿಂದ ಈ ಭಜನೆ ಸಂಘಕ್ಕೆ ಸೇರ್ಕೊಂಡಿದ್ದೀನಿ. ಈ ಭಜನೆ ಮಾಡೋದ್ರಿಂದ ನಿಜವಾಗ್ಲೂ ನನಗೆ ತುಂಬಾ ಸಂತೋಷ ಆಗಿದೆ. ಆ, ಈ ಗ್ರೂಪ್ ನಲ್ಲಿ ನಾನು ಸೇರ್ಕೊಂಡಾಗ ಈ ಶನಿವಾರ ಯಾವಾಗ ಬರುತ್ತೆ, ಈ ಭಜನೆಯನ್ನ ಯಾವಾಗ ಮಾಡ್ತೀರಾ ಅಂತ ಕಾಯ್ತಾ ಇರ್ತೀವಿ. ಅಷ್ಟು ನನಗೆ ತುಂಬಾ ಆ, ಸಂತೋಷ ತಂದಿದೆ ಈ ಭಜನೆಯಿಂದ. ಮತ್ತೆ ನನಗೆ ತುಂಬಾ ಒಳ್ಳೆ ಆಗಿದೆ. ಈ ಗಣಪತಿ ದೇವಸ್ಥಾನದಲ್ಲಿ ಭಜನೆ ಮಾಡೋದ್ರಿಂದ ನನಗೆ ತುಂಬಾನೇ ಒಳ್ಳೇದಾಗಿದೆ. ನಿಜವಾಗ್ಲೂ ಇನ್ನು ಯಾರನ್ನು ಆ ಸೇರ್ಕೊಂಡಿದ್ರು ಸಹಿತ ಈ ಭಜನೆ ಸಂಘಕ್ಕೆ ಸೇರ್ಕೊಂಡು ಎಲ್ಲರೂ ಬನ್ನಿ ಅಂತ ನನ್ನ ಆಶಯ. ಇಷ್ಟ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಧನ್ಯವಾದ ಮೇಡಮ್.
ಶಾರದಮ್ಮ ಜಯಪ್ರಕಾಶ್ ಅಂತ.
ಹಾ ಮೇಡಮ್.
ನಮ್ಗಿದು ಈ ಗಣಪತಿದು ಏನು ಗೊತ್ತಿರ್ಲಿಲ್ಲ. ನಮ್ಮ ಪರಿವಾರದವ್ರು ನಮ್ಮನ್ನೆಲ್ಲ ಕರ್ಕೊಂಡ್ಬಂದು ಈ ಭಜನೆ ಹಾಡುಗಳು ನಮ್ಗೆಲ್ಲ ಕಲ್ಸಿ ನಾವೆಲ್ಲ ಚೆನ್ನಾಗ್ ಆಡ್ತಾ ಇದೀವಿ, ಚೆನ್ನಾಗ್ ಖುಷಿ ಪಡ್ತೀವಿ.
ಹ್ಮ್
ಈ ಗಣಪತಿಯಿಂದ ಜನಕ್ಕೆ ಎಷ್ಟೆಲ್ಲ ಎಷ್ಟು ಖುಷಿ ಆಗಿದೆ ಅಂದ್ರೆ, ಸಂಕಷ್ಟನೇ ಬಂದ್ರೆ ಇಡೀ ಚಳ್ಳಕೆರೆ ಜನ ನಿಲ್ಲಿರ್ತಾರೆ ನೋಡಿ, ಯಾವ ದೇವಸ್ಥಾನಕ್ಕೂ ಹೋಗಲ್ಲ, ಅಷ್ಟು ಖುಷಿ ಇರುತ್ತೆ ನಮ್ಗೆಲ್ಲ ಇಲ್ಲೆಲ್ಲಾನ. ಇವರಿಂದಲೇ ನಾವೆಲ್ಲ ಬರೋದು ಹೋಗೋದು ನಾವೆಲ್ಲ ನೋಡ್ಕೊಂಡು ಖುಷಿ ಪಡ್ತಿದೀವಿ.
ರುದ್ರೇಶ್, ನೀವು ಬಂದಿರೋದು ದೊಡ್ಡ ಖುಷಿ ಆಗಿದೆ. ನಮ್ಮೂರಿಂದ ಬಂದಿರೋದಕ್ಕೆ ನನಗೆ ಇನ್ನೂ ಜಾಸ್ತಿ ಖುಷಿ ಆಗ್ತಾ ಇದೆ.
ಧನ್ಯವಾದ, ಧನ್ಯವಾದ.
ಭಜನೆ ಕೇಳಿ ತುಂಬಾ ಖುಷಿ ಆಯ್ತು. ಇವನ್ನೆಲ್ಲ ನೋಡಿ ನನಗೆ ಬಹಳ ಇಷ್ಟ ಆಯ್ತು.
ರುದ್ರೇಶ್ ಅವರಿಗೆ ಧನ್ಯವಾದ ಹೇಳ್ತಾ, ಮತ್ತು ನಮ್ಮ ಬೆಸ್ಕಾಂ ಇಲಾಖೆ ನಮ್ಮ ಭಜನೆ ಕಾರ್ಯಕ್ರಮದವರೆಗೂ ಮತ್ತು ತರಾಸು ಇಟ್ಟಿರ್ತಕ್ಕಂತ ತೆಳಗು ಗ್ರಾಮದವರೇ ಆಗಿರ್ತಕ್ಕಂಥ ರುದ್ರೇಶ್ ಅವರು ಈ ಒಂದು ಕಾರ್ಯಕ್ರಮ ಆ ವಿಡಿಯೋ ಇದನ್ನ ಮಾಡ್ತಾ ಇದ್ದಾರೆ. ಅವರಿಗೂ ಸಹ ನಮ್ಮ ವೈಯಕ್ತಿಕ ಮತ್ತು ನಮ್ಮ ಬೆಸ್ಕಾಂ ಇಲಾಖೆ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ ಒಂದೆರಡು ಮಾತಾಡಿ ಮುಗಿಸ್ತೇನೆ.
Thank you sir, thank you sir. ತುಂಬಾ ಅದ್ಭುತವಾಗಿ ಮಾತಾಡಿದ್ರಿ ಸರ್.
ದೂರ ಇದೆ ಅನ್ಕೊಳ್ತೀನಿ.
ಹಲೋ, ನಮಸ್ಕಾರ.
ಮೇಡಮ್ ನಮಸ್ತೆ. ಹಾ ಹಾ ಮೇಡಮ್.
ನಾನು ಜಾನಕಿ ಮಂಜುನಾಥ್ ಅಂತೇಳಿ ಎಕ್ಸ್ ಎಕ್ಸ್ ಕೌನ್ಸಿಲರ್ ಆಗಿದ್ದೆ ಸರ್.
ಹ್ಮ್ ಹ್ಮ್
ಈ ಏರಿಯಾ ತುಂಬಾ ಚೆನ್ನಾಗಿದೆ ಇಲ್ಲಿ. ಇದು ಊರ್ ಮ- ಊರಿನ ಮಧ್ಯೆ ಇದೆ. ಕೆ ಬಿ ಕೆ ಬಿ ಇಂದ ಬಹಳ ಹತ್ರ ಇದೆ ಇಲ್ಲಿ. ಹಂಗಾಗಿ ನಾವು ಪ್ರತಿ ಶನಿವಾರ ಇಲ್ಲಿ ಆ, ಸಂಘ ಇದೆ, ರಾ- ಭಜನೆ ಮಾಡ್ತೀವಿ. ರಾಧಾ ಮಾಧವ ಅಂತೇಳಿ ನಮ್ಮ ಸಂಘದ ಹೆಸರು. ಪ್ರತಿ ಶನಿವಾರ ಬಂದು ಇಲ್ಲಿ ಭಜನೆ ಮಾಡ್ತೀವಿ. ಆಮೇಲೆ ಇದು ಊರಿನ ಮಧ್ಯೆ ಇರೋದಕ್ಕೆ ಎಲ್ಲರಿಗೂ ಹತ್ರ ಆಗುತ್ತೆ.
ಸರ್, ಈ ಕ್ಷೇತ್ರ ಈ ಈವರೆಗೆ ತಲುಪಬೇಕು ಅಂತ ಹೇಳಿದ್ರೆ ಅದರ ಹಿಂದಿನ ಶ್ರಮ ತುಂಬಾ ಇರುತ್ತೆ ಸರ್.
ಬಹಳ.
ಈ ಶ್ರಮದ ಕುರಿತು ಒಂದೆರಡು ಮಾತುಗಳು ತಾವೆಲ್ಲರೂ ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ಈ ದೇವಸ್ಥಾನ ಇವತ್ತಿಗೆ ಹದಿನಾಲ್ಕನೇ ವರ್ಷದಲ್ಲಿ ನಡೀತಾ ಇದೆ.
ಹಾ ಹಾ ಹಾ.
ಈ ದೇವಸ್ಥಾನ ಬೇಸ್ಮೆಂಟ್.